ಪ್ರಾರ್ಥನಾ ಪತ್ರಿಕೆ, ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಬುಧವಾರ. ಶಿರೋನಾಮೆ: ಬಾಯಾರಿದ ಆತ್ಮಗಳನ್ನು ಹುಡುಕಿ. ಇಂದಿನ ವಾಕ್ಯಭಾಗ ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ವಚನ ಹನ್ನೊಂದರಿಂದ ಹದಿನೈದು. ಈಗ ನಾನು ಹದಿನಾಲ್ಕನೇ ವಚನವನ್ನು ಓದುತ್ತೇನೆ. ನಮ್ಮ ಮಾತುಗಳನ್ನು ಕೇಳಿದವರಲ್ಲಿ ಲೂದ್ಯಳೆಂಬ ಒಬ್ಬ ಸ್ತ್ರೀಯು ಇದ್ದಳು. ಆಕೆ ಧೂಮ್ರವರ್ಣದ ವಸ್ತ್ರಗಳನ್ನು ಮಾರುವವಳು, ಥುವತೈರ ಎಂಬ ಊರಿನವಳು, ದೇವಭಕ್ತಳು ಆಗಿದ್ದಳು. ಪೌಲನು ಹೇಳಿದ ಮಾತುಗಳಿಗೆ ಲಕ್ಷ್ಯ ಕೊಡುವುದಕ್ಕೆ ಕರ್ತನು ಆಕೆಯ ಹೃದಯವನ್ನು ತೆರೆದನು. ಪ್ರಾರ್ಥನೆ ತ್ರೀ ನೈನ್ ತ್ರೀ, ತ್ರಯೇಕತ್ವ, ಒಂಬತ್ತು ಆಶೀರ್ವಾದಗಳು, ಮೂರು ಯುಗಗಳ ಉಳಿಸುವಿಕೆ, ವಾಯು ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವ ಪ್ರಾರ್ಥನೆ ಎಫೆಸ ಎರಡು ಎರಡು ಮತ್ತು ಐದು ಬಲಗಳು ಗಳಿಸುವ ಪ್ರಾರ್ಥನೆಯು ಬೆಳಕನ್ನು ರವಾನಿಸುವ ಆಧ್ಯಾತ್ಮಿಕ ಲೇಸರ್ಗಳಾಗಿವೆ. ಇವುಗಳಲ್ಲಿ ಭಾನುವಾರದ ಪ್ರವಚನ ಪೀಠವನ್ನು ಹಿಡಿದು ಪ್ರಾರ್ಥಿಸುವ ಮೂಲಕ ವಾಕ್ಯದ ಸಂಪೂರ್ಣ ಹರಿವನ್ನು ಸ್ಪಷ್ಟವಾಗಿ ಗ್ರಹಿಸಬಹುದು. ನಂತರ ನೀವು ಅವುಗಳನ್ನು ಮೂಲ ಸಂದೇಶದೊಂದಿಗೆ ಸಂಪರ್ಕಿಸಬೇಕು. ನಂತರ ದೇವರ ರಾಜ್ಯವು ಬರುತ್ತಿದ್ದಂತೆ ನೀವು ವಾಕ್ಯದ ನೆರವೇರುವಿಕೆಯ ಪ್ರವಾಹವನ್ನು ಮತ್ತು ಭವಿಷ್ಯವನ್ನು ನೋಡಲು ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ಜೀವವುಳ್ಳ ವಾಕ್ಯವನ್ನು ಅನುಭವಿಸಲಾಗುತ್ತದೆ. ವಾಕ್ಯದ ಗುರಿಯು ರಕ್ಷಣೆಯಾಗಿದೆ. ಆದಿಕಾಂಡ ಮೂರು ಹದಿನೈದು, ಯೋಹಾನ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಚನ ಮತ್ತು ಒಂದನೇ ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನ. ಮತ್ತು ಇದು ಕ್ರಿಸ್ತನಿಂದ ನೀಡಲ್ಪಟ್ಟ ವಾಕ್ಯವಾಗಿದೆ. ಮತ್ತಾಯ ಐದನೇ ಅಧ್ಯಾಯ ವಚನ ಒಂದರಿಂದ ಏಳು ಮತ್ತು ಇಪ್ಪತ್ನಾಲ್ಕನೇ ವಚನ, ಹದಿಮೂರನೇ ಅಧ್ಯಾಯ ವಚನ ಒಂದರಿಂದ ಐವತ್ತ ಎಂಟು, ಹದಿನಾರನೇ ಅಧ್ಯಾಯ ವಚನ ಹದಿಮೂರರಿಂದ ಇಪ್ಪತ್ತು, ಹದಿನೇಳನೇ ಅಧ್ಯಾಯ ವಚನ ಒಂದರಿಂದ ಒಂಬತ್ತು, ಇಪ್ಪತ್ತ ಎಂಟನೇ ಅಧ್ಯಾಯ ವಚನ ಹದಿನಾರರಿಂದ ಇಪ್ಪತ್ತು, ಯೋಹಾನ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಚನ ಮತ್ತು ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ವಚನ ಒಂದರಿಂದ ಎಂಟು. ಈ ಒಡಂಬಡಿಕೆ ಮತ್ತು ಏಕಾಗ್ರತೆಯನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಕ್ರಿಸ್ತನು ನೀಡಿದ ಉತ್ತರವು ಬರುತ್ತದೆ. ಪಂಚಾಶತಮ ದಿನವೂ ಬಂದಿತು. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ವಚನ ಒಂದರಿಂದ ನಲವತ್ತೇಳು. ಮತ್ತು ಯಾರೂ ಮಾಡಲಾಗದ ಸಂಪೂರ್ಣ ಅಸಾಧ್ಯತೆಯನ್ನು ಸುವಾರ್ತೆಯೊಂದಿಗೆ ಪರಿಹರಿಸಲಾಯಿತು. ಅಂತಿಮವಾಗಿ ಕೆಲಸಗಳು ಇಸ್ರಾಯೇಲ್ ಮತ್ತು ಸಮರ್ಯ ಎರಡರಲ್ಲೂ ನಡೆದವು. ಅಪೋಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ವಚನ ಒಂದರಿಂದ ಹನ್ನೆರಡು ಮತ್ತು ಎಂಟನೇ ಅಧ್ಯಾಯ ವಚನ ನಾಲ್ಕು ನಾಲ್ಕರಿಂದ ಎಂಟು.
ಹಿಂಸೆಯ ಮೂಲಕ ಅಂತ್ಯೋಕ್ಯದಲ್ಲಿ ಸಭೆಯನ್ನು ಸ್ಥಾಪಿಸಲಾಯಿತು ಮತ್ತು ಏಷ್ಯಾ, ಮೆಕದೋನ್ಯಾ ಮತ್ತು ರೋಮನ್ನು ಕೂಡ ಉಳಿಸಲು ಮಿಷನರಿಗಳನ್ನು ನಿಯೋಜಿಸಲಾಯಿತು. ಅಪೋಸ್ತಲರ ಕೃತ್ಯಗಳು ಹನ್ನೊಂದನೇ ಅಧ್ಯಾಯ ವಚನ ಹತ್ತೊಂಬತ್ತರಿಂದ ಮೂವತ್ತು, ಹದಿಮೂರನೇ ಅಧ್ಯಾಯ ವಚನ ಒಂದರಿಂದ ನಾಲ್ಕು, ಹದಿನಾರನೇ ಅಧ್ಯಾಯ ವಚನ ಆರರಿಂದ ಹತ್ತು ಮತ್ತು ಹತ್ತೊಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತ ಒಂದು. ಒಂದನೆಯ ಅಂಶ, ಬಾಯಾರಿದ ಆತ್ಮದ ಗುಣಲಕ್ಷಣಗಳು. ಸುವಾರ್ತೆಗೆ ತಕ್ಷಣ ಪ್ರತಿಕ್ರಿಯಿಸುವ ಮೂಲಕ ಶಿಷ್ಯರು ಕೃಪೆಯ ಸ್ಥಳಕ್ಕೆ ಬಂದರು. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ವಚನ ಹನ್ನೊಂದರಿಂದ ಹದಿನಾಲ್ಕು ಮತ್ತು ವಚನ ಮೂವತ್ತರಿಂದ ಮೂವತ್ತೊಂದು ಮತ್ತು ಕ್ರಿಸ್ತನ ವಾಕ್ಯವನ್ನು ಸಾಕ್ಷ್ಯ ನೀಡುವ ಮೂಲಕ ಕಾರ್ಯಗಳು ಸಹ ಹುಟ್ಟಿಕೊಂಡವು. ಅಪೋಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯ ವಚನ ಮೂವತ್ತ ಐದರಿಂದ ಮೂವತ್ತ ಒಂಬತ್ತು. ಇದಲ್ಲದೆ ಅವರು ದೇವರ ವಾಕ್ಯಕ್ಕೆ ವಿಧೇಯರಾದಾಗ ಅವರು ಸುವಾರ್ತೆಯ ಪುರಾವೆಗಳ ಮುಂದೆ ಒಡಂಬಡಿಕೆಯನ್ನು ಹಿಡಿದಿಟ್ಟುಕೊಂಡರು. ಜೊತೆಗೆ ವಾಕ್ಯದ ಮುಂದೆ ಅವರು ಧನಾತ್ಮಕ ಮತ್ತು ಸರಳವಾಗಿ ಉಳಿದರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಹೃದಯಗಳು ಸ್ವೀಕರಿಸಲು ಸಿದ್ಧವಾಗಿವೆ. ಎರಡನೆಯ ಅಂಶ, ಬಾಯಾರಿದವರನ್ನು ಹುಡುಕುವ ವಿಧಾನ. ಯಾರನ್ನು ಸಿದ್ಧಪಡಿಸಲಾಗಿದೆ ಅಥವಾ ಅವನು ಅಥವಾ ಅವಳು ಅವನ ಅಥವಾ ಅವಳ ಹೃದಯದ ಬಾಗಿಲನ್ನು ಯಾವಾಗ ತೆರೆಯುತ್ತಾರೆ ಎಂದು ನಿಮಗೆ ತಿಳಿದಿಲ್ಲದ ಕಾರಣ ನೀವು ಯಾವಾಗ ಮತ್ತು ಯಾರನ್ನು ಭೇಟಿಯಾಗಿದ್ದರೂ ನೀವು ಸಾಕ್ಷ್ಯವನ್ನು ನೀಡಬೇಕಾಗಿದೆ. ನೀವು ಮಾರ್ಕನ ಮೇಲಿನ ಕೋಣೆಯಲ್ಲಿ ಮಾಡಿದ ಕಾರ್ಯವನ್ನು ಮಾಡುವಾಗ ನೀವು ಹೊಸ ವಿಶ್ವಾಸಿಗಳ ಮೂಲಕ ಇತರ ಜನರನ್ನು, ಅವಿಶ್ವಾಸಿಗಳನ್ನು ಆಹ್ವಾನಿಸಬಹುದು ಮತ್ತು ಅವರಿಗೆ ಆಧ್ಯಾತ್ಮಿಕ ಅಂಶಗಳೊಂದಿಗೆ ಸಹಾಯ ಮಾಡಬಹುದು. ಹತ್ತು ಜನರಲ್ಲಿ ಒಬ್ಬರು ಅನಿರೀಕ್ಷಿತ ಸ್ಥಳಗಳಲ್ಲಿದ್ದಾರೆ. ಮೂರನೆಯ ಅಂಶ, ಬಾಯಾರಿದ ವ್ಯಕ್ತಿಯನ್ನು ನೀವು ಕಂಡುಕೊಂಡಾಗ ಸಮಯದ ವೇಳಾಪಟ್ಟಿ. ನೀವು ಇತರರಿಗೆ ಕ್ರಿಸ್ತನನ್ನು ಸ್ವೀಕರಿಸಲು ಸಹಾಯ ಮಾಡಬೇಕು ಮತ್ತು ವಾಕ್ಯವನ್ನು ಮಾತ್ರ ಸಾಕ್ಷಿಯಾಗಿಸಲು ಅವರಿಗೆ ಮಾರ್ಗದರ್ಶನ ನೀಡಬೇಕು. ಯಾವುದೇ ಮಾನವ ಪರಿಸ್ಥಿತಿಗಳ ಬಗ್ಗೆ ನೀವು ಚಿಂತಿಸಬಾರದು. ವಾಸ್ತವವಾಗಿ ಬಾಯಾರಿದವರ ಸುತ್ತಲೂ ಇನ್ನೂ ಹೆಚ್ಚು ಬಾಯಾರಿದ ಆತ್ಮಗಳನ್ನು ಸಿದ್ಧಪಡಿಸಲಾಗಿದೆ. ಪ್ರವಚನದ ಸಂದೇಶದೊಂದಿಗೆ ಶಸ್ತ್ರಸಜ್ಜಿತರಾಗಿ ನೀವು ದೇವರು ಉತ್ತರಿಸುವ ಹರಿವನ್ನು ಹಿಡಿದಿಟ್ಟುಕೊಳ್ಳಬೇಕು. ನಂತರ ನೀವು ಅದನ್ನು ಮೂಲ ಸಂದೇಶದೊಂದಿಗೆ ಸಂಪರ್ಕಿಸಬೇಕು. ಇದಲ್ಲದೆ ನೀವು ಮನೆಯಲ್ಲಿ ಅಥವಾ ಸಭೆಯಲ್ಲಿದ್ದರೂ ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಯುಗವನ್ನು ತೆರೆಯಿರಿ ಮತ್ತು ಆ ದಿಕ್ಕನ್ನು ಮೂರು ಅಂಗಳಗಳಿಗೆ ಹೊಂದಿಸಿ.
ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಕ್ರಿಸ್ತನೊಂದಿಗೆ ಮತ್ತು ಪ್ರಾರ್ಥನೆ ಮೂಲಕ ಮುದ್ರಿಸಲ್ಪಡುವುದರಿಂದ ಪರಿಶುದ್ಧ ತ್ರೈಕತ್ವ, ಸಿಂಹಾಸನದ ಬಲ ಮತ್ತು ಯುಗವನ್ನು ಉಳಿಸುವ ಬಲ ನನ್ನೊಳಗೆ ಕಾವಲು ಬುರುಜುಗಳು ಎಬ್ಬಿಸಲ್ಪಡುತ್ತವೆ. ಪವಿತ್ರಾತ್ಮನ ತುಂಬಿಸ ತುಂಬಿಸಲ್ಪಡುವಿಕೆಯನ್ನು ಸ್ವೀಕರಿಸುವ ಮೂಲಕ ಮತ್ತು ಸಾಕ್ಷಿಯಾಗುವ ಮೂಲಕ ಜನರನ್ನು ಮತ್ತು ಜಗತ್ತನ್ನು ಉಳಿಸಲು ನನಗೆ ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.